ಪ್ರೀತು, ನಿಂಗೋಸ್ಕರ ಚೆನ್ನೈಯಿಂದ ವೀಡಿಯೋ ನೋಡಿ ನೀನು ನನಗೆ ಅಡುಗೆ ಇದು ಮೊಳಕೆ ಹುರುಳಿಕಾಳ್ದು ಉಪ್ಸಾರು ಮಾಡೋಕ್ಕೆ ಹೇಳಿದ್ದಕ್ಕೆ ನೋಡಿ, ಹಿಂಗೆ ಖಾರ ಕಲ್ಸ್ಕೊಂಬಿಟ್ಟು ಹಿಂಗೆ ಹಾಕೊಬಿಟ್ಟು ರೆಡಿ ಇದೆ. ಹಿಂಗೆ ನಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಹಿಂಗೆ ಆಹಾ ಹಿಂಗೆ ನಾನು ಬಿಸಿ ಬಿಸಿಯಾಗಿ ನಿಮಗೆ ಊಟನೂ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಹಿಂಗೆ ಮಾಡ್ಬೇಕು ಹಿಂಗೆ. ಒಬ್ಬೊಬ್ರು ಹಿಂಗೆ ಕುಳಿ ಮಾಡ್ತಾರೆ, ಇದಕ್ಕೆ ಉಪ್ಪನ್ನ ಸುರಿತಾರೆ, ತುಪ್ಪ ಒಯ್ತಾರೆ, ಹಂಗಲ್ಲ. ಹಿಂಗೆ ಹಿಂಗೆ ಮಾಡ್ಕೊಬಿಟ್ಟು ಹಿಂಗೆ ತಿಂತಾ ಇರಬೇಕು, ತಿಂತಾ ಇರಬೇಕು. ಪ್ರೀತು ನೋಡವ್ವ, ಹಿಂಗೆ ಹುರುಳಿಕಾಳು ಉಪ್ಸಾರು, ಮೊಳಕೆ ಹುರುಳಿಕಾಳು ಉಪ್ಸಾರು ಮಾಡ್ಕೊಳೋದು. ನೀವು ಮುದ್ದೆ ಮಾಡೋಕೆ ಬರಲ್ಲ, ನಾನು ಮುದ್ದೆ ಮಾಡಿ ತೋರಿಸ್ತೀನಿ. ನೀನು ಅನ್ನ ಮಾಡಿಕೊಂಡು ಹಾಕು ಉಣ್ಣಪ್ಪ. ನಮ್ಮ ಮಗಳ ಫ್ರೆಂಡು ಒಬ್ಳು ಚೆನ್ನೈಯಲ್ಲಿ ಅವಳೆ. ಅವಳಿಗೆ ನಾನು ಮಾಡೋ ಅಡುಗೆ ಎಲ್ಲ ತುಂಬ ಇಷ್ಟ ಅಂತೆ. ಅವಳು ಹೇಳಿದಂತೆ ಒಂದು ಸಲ ಹುರುಳಿಕಾಳು ಮೊಳಕೆ ಕಟ್ಟಿದ್ದು ಉಪ್ಸಾರು ಮಾಡಿ ತೋರ್ಸಕ್ಕೆ ಹೇಳು ಜ್ಯೋತಿ ಅಮ್ಮನ್ನ ನಾನು ಮಾಡಬೇಕಿಲ್ಲಿ ಅಂತ ಹೇಳದ್ಲಂತೆ. ಅದಕ್ಕೆ ನನ್ನ ಮಗಳು ಬೆಂಗಳೂರಿಂದ ಮೊಳಕೆ ಕಟ್ಕೊಂಡು ಬಾವಿಸ್ಕೊಂಡು ತಂದ್ಬಿಟ್ಟು ಅವಳೆ. ಎಲ್ಲ ಉಪ್ಸಾರು ಹೇಗೆ ಮಾಡೋದು ಅಂತ ಎಲ್ಲರಿಗೂ ಗೊತ್ತು. ಆದರೆ ಮೊಳಕೆ ಹುರುಳಿಕಾಳು ಉಪ್ಸಾರು ಮಾಡಿರ್ತೀರ, ಆದರೆ ನಾನು ಒಂಥರ ಮಾಡಿರ್ತೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ರವ. ಅವಳೆ ಸೋಸಿ ತೊಳೆದು ಮೊಳಕೆ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಬೆಂಗಳೂರಿಂದ ತಗೊಂಬಂದಿರೋದು. ಹುರುಳಿಕಾಳು ಮೊಳಕೆ ಉಪ್ಪು ಮಾಡ್ಕೊಡ್ಬೇಕಂತ. ಇಲ್ಲೆಲ್ಲೂ ಚನ್ನಪಟ್ಟಣದಲ್ಲಿ ಹುರುಳಿಕಾಳು ಮೊಳಕೆ ಕಾಳು ಸಿಕ್ಕಲ್ಲ ಅಂತ ತಾನೇ ಎಲ್ಲ ರೆಡಿ ಮಾಡ್ಕೊಬಂದಿರೋದು. ಇವಾಗ ಏನಿಲ್ಲ, ಸುಮ್ಮನೆ ಹಂಗೆ ಸುರಿಯೋದಂತೆ. ಸೋಸಂಗೂ ಇಲ್ಲ, ತೊಳೆಯಂಗೂ ಇಲ್ಲ. ಮೊಳಕೆ ಮಾತ್ರ ಇನ್ನೂ ಸ್ವಲ್ಪ ಬರಬೇಕಾಗಿತ್ತು, ಸಾಕಿಷ್ಟೇ. ಮುರಿದೋಯ್ತವಂತೆ, ಪೈರು ಬಂದ್ಬಿಡ್ತಾವಂತೆ ಜಾಸ್ತಿ ಬಂದರೆ. ಹಂಗೆ ಹೇಳ್ತಾಳೆ ನನ್ನ ಮಗಳು, ಜಾಸ್ತಿ ಮೊಳಕೆ ಬಂದರೆ ಪೈರು ಬಂದ್ಬಿಡ್ತದೆ ಕಣಮ್ಮ ಹೊಟ್ಟೆಲಿ ಅಂತಾಳೆ. ಯಾವ ಕತೆ ಹೇಳಾರೆ ನಾನು? ಇವಾಗ ಹಾಕನತ ಕುಕ್ಕರ್ಗೆ, ಪೈರಾರ ಬರಲಿ ಗೆಡ್ಡೆನಾರ ಬರಲಿ. ನೀರು ಇಟ್ಕೊಂಡಿದ್ದೀನಿ, ಇಷ್ಟು ನೀರಿಗೆ ಹಾಕ್ತೀನಿ ಈಗ. ಎಲ್ಲ ಹಾಕ್ಬಿಡ್ದೆ.
ಹ್ಞೂ.
ಇದಕ್ಕೊಂದು ತೆಂಗಿನಕಾಯಿ ಬೇಕು. ಒಂದು ತೆಂಗಿನಕಾಯಿ 50 ರೂಪಾಯಿ ಹುರುಳಿಕಾಳು ಅಂದರೆ 60 ರೂಪಾಯಿ ಕಾಯಿ ಬೇಕು ಈಗ ಇದಕ್ಕೆ.
ನಿನ್ನ ಮಗಳಿಗೋಸ್ಕರ ಅಷ್ಟು ಖರ್ಚು ಮಾಡೋದಮ್ಮ ನೀನು?
ಅಯ್ಯೋ ಮಾಡ್ತೀನಿ ಬಿಡವ್ವ. ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಹುರುಳಿಕಾಳು ಉಪ್ಪು ಜೊತೆಲೇ ಹಾಕ್ಕೋಬೇಕು, ಇಲ್ಲಾಂದರೆ ಹುರುಳಿಕಾಳು ಟೇಸ್ಟ್ ಇರಲ್ಲ. ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಉರಿ ಹೋಗ್ಬೇಕಂದ್ರೆ ಹಾಕೊಳ್ಳೋಣ. ಇವಾಗ ಮುಚ್ಚಳ ಮುಚ್ಚೋಣ, ಕುದೀಲಿ, ಅದೇ ಕೂಗ್ತದೆ. ಒಂದೆರಡು ಸತಿ ಕೂಗ್ರೆ ಸಾಕು, ಒಂದೆರಡು ವಿಜಿಲ್ ಸಾಕು, ಕಲ್ಸ್ಕೋತದೆ. ಕೊಡೋ ಮುಚ್ಚಳನ. ಹಿಂಗೆ ಎಣ್ಣೆ ಹಚ್ಕೊಳ್ಳಿ, ಒಲೆಲ್ಲಾದರೆ ಬೆಂಕಿ ಸುಟ್ಕೋಬೋದು. ಹಿಂಗೆ ಹಾಕ್ಕೊಳ್ಳಿ ಹಿಂಗೆ. ಮೊಳಕೆ ಹುರುಳಿಕಾಳ್ದು ಉಪ್ಸಾರು ಮಾಡಿಕೊಡ್ಬೇಕಂತೆ. ಅದಕ್ಕೆ ಮೊಳಕೆ ಖಾರ ಬೇರೆ ತಗೋಬೇಕಂತೆ ಬೆಂಗಳೂರಿಗೆ ಸ್ವಲ್ಪ, ಅದಕ್ಕೆ ಎಷ್ಟೊಂದು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಮೊಳಕೆ ಹುರುಳಿಕಾಳು ಬೇಯಿಸಿ ಅದನ್ನ ಪಲ್ಯ ಮಾಡಿ ಉಪ್ಸಾರು ಮಾಡಿ ಕೊಡಬೇಕಂತೆ. ತುಂಬ ತಂಪು, ತುಂಬ ಚೆನ್ನಾಗಿರುತ್ತೆ ಬಿಸಿಲೀಗ. ಅದಕ್ಕೆ ಮೊಳಕೆ ಹುರುಳಿಕಾಳ್ದು ಉಪ್ಸಾರು ಮಾಡಿಕೊಡಮ್ಮ ಅಂದ್ಲು. ಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸಾಕೊಳ್ಳಿ, ಘಾಟಾಗಲ್ಲ, ಸೀದೋಗಲ್ಲ. ನೋಡಿಕೊಂಡು ನಿಧಾನ ಉರಿ ಕಮ್ಮಿ ಕೊಟ್ಕೊಂಡು ಹಿಂಗೆ ಹುರ್ಕೊಳ್ಳಿ ಹಿಂಗೆ.
ಮೆಣಸಿನ್ಕಾಯಿ ಸಾಕು. ಕೆಂಪಿದ್ರೆ ಸೀದಾ ಹಿಂಗೆ ಹುರಿದಿಲ್ಲ ಅಂದರೆ ಖಾರ ಚೆನ್ನಾಗಲ್ಲ, ಗದ್ಗದ್ ಹೊಡಿತದೆ. ಹಿಂಗೆ ಹುರ್ಕೋಬೇಕು ಹಿಂಗೆ. ಖಾರ ಕರ್ಗಾಯ್ತದೆ ಅನ್ಕೋಬೇಡಿ, ಗದ್ಗದ್ ಹೊಡಿಬಾರ್ದು ಅಂದರೆ ಹಿಂಗೆ ಹುರ್ಕೋಬೇಕು ಹಿಂಗೆ. ಈಗ ರೆಡಿ ಇದೆ, ಖಾರಕ್ಕೆ ರೆಡಿ ಮಾಡ್ಕೊಬ. ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಲಾಸ್ಟಲ್ಲಿ ಹಾಕ್ಕೋಬೇಕು. ಮೆಣಸು, ಜೀರಿಗೆ, ಉಪ್ಪು, ತೆಂಗಿನಕಾಯಿ ಎಲ್ಲ ಫಸ್ಟ್ ಹಾಕೋಬೇಕು. ಹಸಿ
ಏನಮ್ಮ ಹಾಕ್ತಾ ಇದೀಯಾ?
ಒಣಮೆಣಸು ಉಪ್ಸಾರು ಖಾರಕ್ಕೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಇದೆಲ್ಲ ಹಾಕಿ ತೆಂಗಿನಕಾಯಿ ಎಲ್ಲ ಹಾಕ್ಕೊಂಡು, ನೀನು ಹಂಗೆ ಹಿಂಗೆ ಅಂತ ಇದು ಮಾಡಬೇಡ. ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕು. ಹುಣಸೆಹಣ್ಣು ಇವೆಲ್ಲ ಒಣಗಾಕೊಂಡು ಹಸಿ ಉಪ್ಸಾರು ಕೊಡ್ತೀನಿ, ರುಬ್ಕೊಬಾ. ಇಷ್ಟು ದಪ್ಪ ಇಷ್ಟು ಉಪ್ಸಾರು ಖಾರ ಎಲ್ಲ ಎತ್ಕೊಂಡಿದ್ದೀನಿ. ಇದು ಬೆಂಗ್ಳೂರು ಕೊಟ್ಟು ಕಳ್ಸೋಕ್ಕೆ. ಆಗ ಹೊಲದಲ್ಲಿ ಏನಾರು ಕೆಲಸ ಕಾರ್ಯ ಮಾಡೋರಿಗೆ ಒಳಕಲ್ಲಲ್ಲಿ ಇಷ್ಟು ದಪ್ಪ ಖಾರ ಆಡಿಸ್ತಿದ್ದೋ. ಹಂಗೆ ಇಷ್ಟು ದಪ್ಪ ಆಡಿಸಿದ್ದೀನಿ ಒಂದು 10 ಜನ ಕೊಡೋಂಗೆ. ಹುರುಳಿಕಾಳೆಲ್ಲ ಬೆಂದು ಕಲ್ಸೋಗವೆ. ಈಗ ಒಂದು ಟೊಮೊಟೊ ಬೇಯಿಸ್ಕೊಂಡಿದ್ದೀನಿ. ಇದು ಎತ್ಬಿಟ್ಟು ಸುಮ್ಮನೆ ಹಂಗೆ ಒಂಚೂರು ನೀರು ಹಾಕೊಂಡು ಒಂದು ರೌಂಡ್ ಬರ್ರ ಅಂದ್ಬಿಡೋಣ ಇದೇ ಮಿಕ್ಸಿ ಒಳಕ್ಕೆ ಹಿಂಗೆ. ಅದು ಸುಡಿದು ಹಾಕ್ಬಿಟ್ಟಿರಿ, ಆಮೇಲೆ ಮಿಕ್ಸಿ ಡ್ರ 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 ಅಂದ್ಬಿಡ್ತದೆ. ನೀರು ಹಾಕೋಬೇಕಾದ್ರೆ ಆರ್ಬೇಕಿಲ್ಲ ಅಂದರೆ. ಹುರುಳಿಕಾಳೆಲ್ಲ ಬೆಂದವೆ. ಉಪ್ಪು ಗಿಪ್ಪೆಲ್ಲ ಕರೆಕ್ಟಾಗದೆ. ಅದು ರುಬ್ಬಿಟ್ಟು ಇದಕ್ಕೆ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಸೋರಕವ. ಅದು ಬೇಯ್ತಾ ಇರಲಿ. ಈಗ ಟೊಮೆಟೊ ರುಬ್ಕೊಬರುವ. ಇದು ಉಪ್ಸಾರು ಖಾರ ರೆಡಿ ರೆಡಿ ಇದೆ. ಘಮ ಘಮ. ಈ ಉಪ್ಪನೆಸ್ರು ಕುಡ್ದಿಯಾ ನೀನು? ಇಷ್ಟೊಂದು ನೀರು ಊದಿದ್ಯಲ್ಲ, ಉಪ್ಪನೆಸ್ರು ಖಾರ ಕುಯ್ಯಿ ಅಂತ.
ಅದು ಟೇಸ್ಟ್ ಚೆನ್ನಾಗಿರುತ್ತೆ.
ಆಯಿತು, ಹುರುಳಿಕಾಳು ಉಪ್ಸಾರು ರೆಡಿ, ಮೊಳಕೆ ಹುರುಳಿಕಾಳು ಉಪ್ಸಾರು. ಈಗ ಇದೊಂದು ಕುದಿ ಕುದ್ಮೇಲೆ ಸೋರಾಕೊಂಡು ಪಲ್ಯ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿರುತ್ತೆ ಬಿಡ್ರಿ, ಏನು ನೋಡೋದು ಬೇಡ. ಎಲ್ಲ ಒಲೆ ಮೇಲೆ ನೋಡ್ತಾಳೆ ಅನ್ನೋದು ಬೇಡ. ಸಾಕೀಗ ಕುದೀಲಿ ಒಂಚೂರು. ಕುದೀತಾ ಇದೆ ಇವಾಗ. ಆಯಿತು, ಉಪ್ಸಾರು ರೆಡಿ ಇದೆ. ಇವಾಗ ಸೋರಾಕೊಬಿಡೋಣ ಇದನ್ನು. ಸೋರಾಕೊಂಬಿಟ್ಟು ಪಲ್ಯಕ್ಕಿಡೋಣ ಬನ್ನಿರಿ. ಈ ಥರ ಹಿಂಗೆ ಸೋರಾಕೋಬೇಕು ಹಿಂಗೆ. ಇನ್ನೂ ಸ್ವಲ್ಪ ಮೊಳಕೆ ಬರ್ಬೇಕಾಯ್ತು. ನನ್ನ ಮಗಳು ಪೈರು ಬಂದ್ಬಿಡ್ತವೆ ಅಂತ ಹಂಗೆ ಎತ್ಕೊಂಡ್ಬಂದವಳೆ. ಪೈರು ಬಂದವಂತ ಇದರಲ್ಲಿ. ಅಯ್ಯೋ ಕತೆ ಮಕ್ಕಳ. ನನ್ನ ಮಗಳು ಬಾಣ್ಲಿಗೆ ಹಾಕ್ತೀನಿ, ಅದೇ ಕುಕ್ಕರಲ್ಲಿ ಪಲ್ಯ ಮಾಡ್ಬೇಕಂತೆ ಬೇಯಿಸಿರತ್ರಲ್ಲಿ. ಅದನ್ನಕ್ಕೆ ಬೆಳಗಾರಿ ಬಿಸಿಲಲ್ಲಿ ಅಂತ ನೋಡು, ಅದಕ್ಕೆ ಎಣ್ಣೆ ಹಾಕಿಸ್ತಾವಳೆ, ಎಣ್ಣೆ ಪಲ್ಯಕ್ಕೆ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕವ, ಚಿಟಪಟ ಅನ್ನಲಿ. ಈ ಪಲ್ಯಕ್ಕೆ ಸಾಸಿವೆ ಚಿಟಪಟ ಅಂತೂ ಇಷ್ಟು ಈರುಳ್ಳಿ ಹಾಕೋತಾ ಇದ್ದೀನಿ ಪಲ್ಯಕ್ಕೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಜೊತೆಲಿ ಹಾಕೋಬಿಟ್ಟೆ. ಈ ಮಕ್ಕಳುಗಳು ಅಡುಗೆ ಮಾಡೋದು ಬಿಡಲ್ಲ, ಏನೇನೋ ಮಧ್ಯ ಮಧ್ಯೆ ಒಂದೊಂದು ಜೋಕ್ ಮಾಡ್ತಾರೆ. ಈರುಳ್ಳಿ ಸ್ವಲ್ಪ ಎಣ್ಣೆಲಿ ಬೇಯಲಿ ಒಂಚೂರು. ಈರುಳ್ಳಿಗೆ ಒಂದು ನಾಲ್ಕೇ ನಾಲ್ಕು ಕಾಳು ಹಿಂಗೆ ಉಪ್ಪು ಉದುರಿಸ್ಬೇಕು ಹಿಂಗೆ. ಈರುಳ್ಳಿ ಟೇಸ್ಟ್ ಬರಬೇಕು. ಸ್ವಲ್ಪ ಫ್ರೈ ಆಗಲಿ, ದಪ್ಪ ದರ ಜಾಸ್ತಿ ಸೀಸೋದು ಬೇಡ. ಈ ಈರುಳ್ಳಿ ಫ್ರೈ ಆಗಿದೆ, ಈಗ ಹುರುಳಿಕಾಳು ಹಾಕೊಳ್ಳೋಣ.
ಬಾಣಲಿ ಉರಿತೀನಿ ಅಂದರೆ ನನ್ನ ಮಗಳು ಬಾಣಲಿ ಬೆಳಗ್ಗೆ ಬೆಳೆ ಮಾಡ್ಕೋಬೇಡ, ಕುಕ್ಕರಲ್ಲೇ ಉರಿ ಅಂತ ಹೇಳ್ಬಿಟ್ಟು. ನೋಡವ್ವ, ಕುಕ್ಕರಲ್ಲೇ ಪಲ್ಯ ಮಾಡಿ ಒಳ, ಅದು ಒಂಥರ ಡಿಫ್ರೆಂಟಾಗಿರುತ್ತೆ. ಒಲೆ ಬಿಡು, ಯಾವುದಾದ್ರೇನು ಎಲ್ಲ ಮಾಡೋದೇ ಅಲ್ವಾ. ಅದು ಹಸಿ ಬೇಯಲಿ ಎಣ್ಣೆಲಿ. ಇವಾಗ ರೆಡಿ ಇದೆ. ಸ್ವಲ್ಪ ಕಾಯಿ ಹಾಕೊಳ್ಳೋಣ, ಜಾಸ್ತಿ ಬೇಡ, ಒಂದು ಇಡೀ ಹಾಕ್ತಾಯಿದ್ದೀನಿ. ಬೈಯೋದಂತೂ ಒಸಿಸಿ ಬೈಯಲ್ಲು, ಇಷ್ಟು ಕಾಯಿ ರೇಟಲ್ಲಿ ಅಮ್ಮ ಇಷ್ಟೊಂದು ಕಾಯಿ ಹಾಕಿ ರೇಟ್ ಹಾಕಿ ಅಂತ. ಅದು ತಿನ್ಬೇಕಂದ್ರೆ ಟೇಸ್ಟ್ ಬೇಕಲ್ಲ. ಮತ್ತು ತಂಪು ಸಖತ್ ಒಳ್ಳೇದು ಇದು ಹುರುಳಿಕಾಳು, ಮೊಳಕೆ ಹುರುಳಿಕಾಳು, ಬೇಯಿಸಿರೋ ಹುರುಳಿಕಾಳು ಎಲ್ಲ ತುಂಬ ತಂಪಿರುತ್ತೆ. ಜಾಸ್ತಿ ಕಾಯಿ ಹಾಕ್ರು ಹಸ್ಕೊಬಿಡ್ತದೆ. ಬಿಸಿಲಿಗೆಲ್ಲ ಸ್ವಲ್ಪನೇ ಹಾಕೋಣ, ಅದು ಸಮಾಧಾನಕ್ಕೆ ಇನ್ನೊಂಚೂರು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ನಾಟಿ ಕೊತ್ತಂಬರಿ ಸೊಪ್ಪು ಐತೆ. ಆಯಿತು, ಪಲ್ಯ ರೆಡಿ. ಈಗ ಕಾಯಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಮಡಗಬಾರ್ದು, ಮುಚ್ಬಿಡುವ ಈಗ. ಹಾಂ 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 ಹಾಂ, ನೋಡಿ ಸಖತ್ತಾಗಿದೆಯಲ್ಲ ಉಪ್ಸಾರು. ನಿಂಬೆಹಣ್ಣು ಹಿಂಡ್ಕೊಂಡು ಸೈಡ್ ಖಾರ ಹಾಕ್ಕೊಂಡು ಮುದ್ದೆ ಮಡಿಕೊಂಡು ಉಣ್ತಾರದೆ. ಅವ್ರು ಮಡಗ್ತಾರಲ್ಲ, ಮುದ್ದೆ ಮಡಗೋದಂತೆ, ಹಿಂಗೆ ಕುಳಿ ಮಾಡೋದಂತೆ, ಅದು ಸಾರು ಉಯ್ಯೋದಂತೆ, ಅದು ತುಪ್ಪ ಉಯ್ಯೋದಂತೆ, ಉಣ್ಣೋದಂತೆ. ಅದು ಯಾವ ಥರ ಅಡುಗೆ ನೋಡಿ. ಇದು ರೆಡಿ ಈಗ, ಉಪ್ಸಾರು ರೆಡಿ, ಹುರುಳಿಕಾಳು ಪಲ್ಯ ರೆಡಿ. ಆಫ್ ಮಾಡ್ತೀನಿ ಗ್ಯಾಸ. ಒಳ್ಳೆ ರಾಕ್ಷಸಿ ಥರ ಗಬ ಗಬ ತಿಂತವಳೆ ಅಂತ ಬೈಕಬೇಡಿ ವಿಡಿಯೋದಲ್ಲಿ. ನನಗೆ ಉಪ್ಸಾರು ನಮ್ಮ ಪ್ರೀತಿ ಹೇಳ್ದಂಗೆ ಚೆನ್ನಾಗಿತ್ತು, ಅದಕ್ಕೆ ಅವಳಿಗೋಸ್ಕರ ಮಾಡಿದ್ದೆ, ನನ್ನ ಮಗಳಿಗೋಸ್ಕರ ಮಾಡಿದ್ದೆ. ಅವ್ರಿಗೆಲ್ಲರಿಗಿನ್ನ ಫಸ್ಟು ನಾನು ತಿನ್ಕೊಂಬಿಟ್ಟೆ ತೆಗೆ. ನೀವು ಅಡುಗೆ ಮಾಡ್ತೀರಾ, ಬಾಯಲ್ಲಿ ನೀರು ಬರಲ್ಲ ಅಂತ ಹೇಳಲ್ಲ. ನೀವು ಅಡುಗೆ ಮಾಡೋಗೂ ಬಾಯಲ್ಲಿ ನೀರು ಬರುತ್ತೆ, ನಿಮಗೂ ತಿನ್ಬೇಕು ಅನಿಸುತ್ತೆ. ಆದ್ರೆ ನೀವು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ ಅಷ್ಟೇ. ನಾನು ಬಾಯಲ್ಲಿ ನೀರು ತಿನ್ಕೋಬೇಕನ್ಸುತ್ತೆ. ಅದು ಇಷ್ಟ ಆಗಿಲ್ಲ ಅಂದರೆ ತಿನ್ನಲ್ಲ ನಾನು. ಅದು ಇಷ್ಟ ಆದರೆ ಅದು ಬೇಯ್ತಾ ಇರಲಿ ಕಾಯ್ತಾ ಇರಲಿ ತಿಂತೀನಿ ಅಷ್ಟೇ. ನೀವು ಹಂಗೆ ಮಾಡಿ, ಹೆಂಗೆ ತಿಂತೀರಾ ಹೆಂಗೆ ಮಾಡ್ತೀರಾ ಒಂದು ಕಮೆಂಟ್ ಮಾಡಿ ಲಕ್ಷ್ಮಮ್ಮಂಗೆ. ಓಕೆನಾ? ಬಾಯ್ ಬಾಯ್.